ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಚುರುಕು ಪಡೆದಿದೆ. ಹವಾಮಾನ ಇಲಾಖೆಯ ಮುನ್ಸೂಚನೆಯ ಪ್ರಕಾರ ಮೇ 14 ಅಂದರೆ ಇವತ್ತು, ಮೇ 16, 17 ಮತ್ತು 18ರಂದು ಕರಾವಳಿ ಜಿಲ್ಲೆಗಳಾದ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗಲಿದೆ. ಮೇ 14 ಅಂದರೆ ಇವತ್ತು, ಮೇ 15, ಮೇ 16, ಮೇ 17 ಮತ್ತು ಮೇ 18ರಂದು ದಕ್ಷಿಣ ಒಳನಾಡು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದೆ. ಇವತ್ತು ಕೂಡ ಬೆಂಗಳೂರು ನಗರದಲ್ಲಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ಇನ್ನು ಹವಾಮಾನ ಇಲಾಖೆಯ ಮುನ್ಸೂಚನೆಯ ಪ್ರಕಾರ ದಕ್ಷಿಣ ಒಳನಾಡು ಜಿಲ್ಲೆಗಳಲ್ಲಿ ವಾಡಿಕೆಯ ಮಳೆಗಿಂತ 32% ಮಳೆ ಕಡಿಮೆಯಾಗಿದೆ. ವಾಡಿಕೆಯ ಮಳೆ ಈ ಭಾಗದಲ್ಲಿ ಜನವರಿ 1ರಿಂದ ಮೇ 13ನೇ ತಾರೀಕಿನವರೆಗೆ 87 ಮಿಲಿಮೀಟರ್ ಮಳೆ ಆಗ್ತಾ ಇತ್ತು. ಬಟ್ ಈ ಬಾರಿ 60 ಮಿಲಿಮೀಟರ್ ಮಳೆ ಆಗಿದೆ. ಉತ್ತರ ಒಳನಾಡು ಭಾಗದಲ್ಲಿ 48 ಮಿಲಿಮೀಟರ್ ವಾಡಿಕೆಯ ಮಳೆ ಆಗ್ತಾ ಇತ್ತು. ಈ ಬಾರಿ 43 ಮಿಲಿಮೀಟರ್ನಷ್ಟು ವಾಡಿಕೆಯ ಮಳೆಯಾಗಿದೆ ಅಂತ ಹೇಳಿದ್ರೆ 11% ಮಳೆಯ ಕೊರತೆ ಉಂಟಾಗಿರುವಂಥದ್ದು. ಮಲೆನಾಡು ಭಾಗದಲ್ಲಿ ವಾಡಿಕೆಯ ಮಳೆ ಜನವರಿ 1ರಿಂದ ಮೇ 13ನೇ ತಾರೀಕಿನ ಹೊರಗೆ 102 ಮಿಲಿಮೀಟರ್ ಇರ್ತಾ ಇತ್ತು. ಈ ಬಾರಿ 101 ಮಿಲಿಮೀಟರ್ ಮಳೆ ಆಗಿದೆ, ಅಂದರೆ 1% ಕೊರತೆ ಇರುವಂಥದ್ದು. ಇನ್ನು ಕರಾವಳಿ ಭಾಗದಲ್ಲಿ ವಾಡಿಕೆಯ ಮಳೆಗಿಂತ ಈ ಬಾರಿ ಜಾಸ್ತಿ ಮಳೆಯಾಗಿದೆ. ವಾಡಿಕೆಯ ಮಳೆ ಕರಾವಳಿ ಭಾಗದಲ್ಲಿ ಇದ್ದಿದ್ದು ಜನವರಿ 1ರಿಂದ ಮೇ 13ನೇ ತಾರೀಕಿನವರೆಗೆ 65 ಮಿಲಿಮೀಟರ್, ಆದರೆ ಈ ಬಾರಿ 80 ಮಿಲಿಮೀಟರ್ ಮಳೆ ಆಗಿದೆ, ಅಂದರೆ 24% ಜಾಸ್ತಿ ಮಳೆ ಆಗಿರುವಂಥದ್ದು. ರಾಜ್ಯಾದ್ಯಂತ ವಾಡಿಕೆಯ ಮಳೆ ಜನವರಿ 1ರಿಂದ ಮೇ 13ನೇ ತಾರೀಕಿನವರೆಗೆ 68 ಮಿಲಿಮೀಟರ್ ಮಳೆ ಆಗ್ತಾ ಇತ್ತು. ಬಟ್ ಈ ಬಾರಿ 60 ಮಿಲಿಮೀಟರ್ ಮಳೆ ಆಗಿದೆ, 13% ಮಳೆಯ ಕೊರತೆ ಉಂಟಾಗಿರುವಂಥದ್ದು ವಾಡಿಕೆಯ ಮಳೆಗೆ ಹೋಲಿಕೆಯನ್ನು ಮಾಡಿದ್ರೆ. ಮಂಡ್ಯ, ರಾಮನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಮೈಸೂರು ಭಾಗದಲ್ಲಿ ಭಾರೀ ಮಳೆಯಾಗಿದೆ. ತುಮಕೂರು, ಕೊಡಗು ಜಿಲ್ಲೆಯಲ್ಲೂ ಉತ್ತಮ ಮಳೆಯಾಗಿದೆ. ಕೋಲಾರ, ಹಾಸನ, ದಕ್ಷಿಣ ಕನ್ನಡ, ಚಾಮರಾಜನಗರ, ಚಿಕ್ಕಬಳ್ಳಾಪುರದಲ್ಲಿ ಚದುರಿದಂತೆ ಮಳೆಯಾಗಿದೆ. ಉಳಿದ 14 ಜಿಲ್ಲೆಗಳು ಚಿಕ್ಕಮಗಳೂರು, ಬೆಳಗಾವಿ, ಶಿವಮೊಗ್ಗ, ಚಿತ್ರದುರ್ಗ, ಧಾರವಾಡ, ದಾವಣಗೆರೆ, ಬಳ್ಳಾರಿ, ವಿಜಯಪುರ, ಕಲಬುರಗಿ, ಉಡುಪಿ, ರಾಯಚೂರು, ಉತ್ತರ ಕನ್ನಡ, ಕೊಪ್ಪಳ ಮತ್ತು ವಿಜಯನಗರದಲ್ಲಿ ಅಲ್ಲಲ್ಲಿ ಮಳೆಯಾಗಿರುವಂಥದ್ದು. ಗದಗ, ಬೀದರ್, ಹಾವೇರಿ, ಬಾಗಲಕೋಟೆ ಮತ್ತು ಯಾದಗಿರಿಯಲ್ಲಿ ಮಳೆ ಆಗಿಲ್ಲ ನಿನ್ನೆ ಬೆಳಗ್ಗೆ 8:30ರಿಂದ ಇವತ್ತು ಬೆಳಗ್ಗೆ 8:30ರವರೆಗೆ. ಹವಾಮಾನ ಇಲಾಖೆಯ ಮಾಹಿತಿಯ ಪ್ರಕಾರ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಹೊಸಹಳ್ಳಿಯಲ್ಲಿ ರಾಜ್ಯದಲ್ಲಿ ಅತ್ಯಧಿಕ ಮಳೆಯಾಗಿದೆ. ನಿನ್ನೆ 123 ಮಿಲಿಮೀಟರ್ನಷ್ಟು ಮಳೆಯಾಗಿರುವಂಥದ್ದು. ಬಟ್ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂತ ಹೇಳಿದ್ರೆ, ಮೇ 12ನೇ ತಾರೀಕು ಆದ ಮಳೆಗಿಂತ ಒಂದೇ ದಿನದಲ್ಲಿ ರಾಜ್ಯದಲ್ಲಿ ವಾಡಿಕೆಯ ಮಳೆಯ ಕೊರತೆ ಏನಿತ್ತು ಅದು 11 ಮಿಲಿಮೀಟರ್ನಷ್ಟು ಕೂಡ ಕಡಿಮೆ ಆಗಿದೆ. ವಾಡಿಕೆಯ ಮಳೆಯ ಕೊರತೆ ಕೇವಲ ಒಂದು ದಿನದ ಅಂತರದಲ್ಲಿ 11 ಮಿಲಿಮೀಟರ್ನಷ್ಟು ಕಡಿಮೆ ಆಗಿರುವಂಥದ್ದು.
ಇನ್ನು ಡ್ಯಾಮ್ಗಳಲ್ಲಿ ನೀರಿನ ಸಂಗ್ರಹದ ಲೆಕ್ಕಾಚಾರಕ್ಕೆ ಬಂದರೆ ಕಳೆದ ವರ್ಷ ಇದೇ ಅವಧಿಯಲ್ಲಿ 231 TMC ನೀರಿತ್ತು ರಾಜ್ಯದ 14 ಡ್ಯಾಮ್ಗಳಲ್ಲಿ. ಬಟ್ ಈ ಬಾರಿ 185 TMC ನೀರಿದೆ. ವಾರಾಹಿಯಲ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಅವಧಿಯಲ್ಲಿ ಈ ಬಾರಿ ಜಾಸ್ತಿ ನೀರಿನ ಸಂಗ್ರಹ ಆಗಿರುವಂಥದ್ದು. ಇನ್ನು ಹಾರಂಗಿಯಲ್ಲೂ ಕೂಡ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಜಾಸ್ತಿ ನೀರಿನ ಸಂಗ್ರಹ ಆಗಿದೆ. ಕಬಿನಿಯಲ್ಲೂ ಕೂಡ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ನೀರಿನ ಸಂಗ್ರಹ ಜಾಸ್ತಿ ಆಗಿರುವಂಥದ್ದು. ಘಟಪ್ರಭಾ ಅಣೆಕಟ್ಟಿನಲ್ಲಿ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ನೀರಿನ ಸಂಗ್ರಹ ಜಾಸ್ತಿ ಆಗಿದೆ. 643 ಮೀಟರ್ನಷ್ಟು ನೀರಿದೆ. ಕಳೆದ ಬಾರಿ 638 ಮೀಟರ್ನಷ್ಟು ನೀರಿತ್ತು. ಇನ್ನು ಅಳಮಟ್ಟಿಯಲ್ಲೂ ಕೂಡ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ನೀರಿನ ಸಂಗ್ರಹ ಜಾಸ್ತಿ ಆಗಿದೆ. ಸದ್ಯದ ಲೆಕ್ಕಾಚಾರದ ಪ್ರಕಾರ ಹವಾಮಾನ ಇಲಾಖೆ ಮತ್ತು karnataka ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರದ ಮಾಹಿತಿಯ ಪ್ರಕಾರ.